ಹಾಯ್ ಸ್ನೇಹಿತರೆ, ಎಲ್ಲರಿಗೂ A S V ಅಕಾಡೆಮಿಗೆ ಸ್ವಾಗತ. ನೋಡಿ, ಈ ಸಾರಿಗೆ ಮುಷ್ಕರ, ಈ ಸಾರಿಗೆ ನೌಕರ ಇವ್ರದ್ದು ಏಳನೇ ವೇತನ ಬೇಡಿಕೆ ಇಟ್ಟಿದ್ದಾರೆ. ಇವ್ರಿಗೆ ಏಳನೇ ವೇತನ ಆಯೋಗ ಏನು ಹೇಳುತ್ತೆ? ಇವ್ರಿಗೆ ಪೇಮೆಂಟ್ ಜಾಸ್ತಿ ಆಗುತ್ತಾ ಅಥವಾ ಇಲ್ವಾ? ಇವರು ಮತ್ತೆ ಮುಷ್ಕರ ಸ್ಟಾರ್ಟ್ ಮಾಡ್ತಾರಾ, ಹೇಗೆ, ಏನು ಸಮಾಚಾರ ಅಂತ ನೋಡ್ತಾ ಹೋಗೋಣ. ಓಕೆ, ಇವರಿಗೆ ಮೂವತ್ತೆಂಟು ತಿಂಗಳು ಇವರಿಗೆ ಏನಿದೆ ಹಿಂಬಾಕಿ ಇದೆ. ಸೊ ಅದನ್ನು ಕೊಟ್ಟಿಲ್ಲ. ಸೊ ಬಜೆಟ್ನಲ್ಲಿ ಯಾವ ರೀತಿ ಡಿಸಿಷನ್ನ ತೊಗೊತಾರೆ ಅದ್ರ ಮೇಲೆ ಇವ್ರದ್ದು ಮುಷ್ಕರ ಮಾಡಬೇಕು ಅಥವಾ ಬೇಡ ಅನ್ನುವಂಥದ್ದು ನಿರ್ಧಾರಕ್ಕೆ ಬರ್ತಾರೆ. ಇವ್ರ ಜೊತೆ ಎಲ್ಲರೂ ಅಧಿಕಾರಿಗಳು ಕೂಡ ಇವಾಗ ಮುಷ್ಕರಕ್ಕೆ ಭಾಗಿಯಾಗುವಂಥ ಒಂದು ಚಿಂತನೆ ಇದೆ. ಹಾಗಿದ್ರೆ ಏಳನೇ ವೇತನ ಬೇಡಿಕೆ ಇದೆ ಇವ್ರಿಗೆ. ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಲಿದೆ ಅಂದರೆ ಹದಿನೈದು ಪರ್ಸೆಂಟ್ ವೇತನ ಜಾಸ್ತಿ ಆಗಲಿದೆ. ಇದನ್ನ ಆಲ್ರೆಡಿ ಆಶ್ವಾಸನೆ ಕೊಟ್ಟಿದ್ದರು ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಸಾವಿರದ ಇಪ್ಪತ್ತು ಜನವರಿ ಒಂದಕ್ಕೆ ಆಲ್ರೆಡಿ ಆಶ್ವಾಸನೆ ಕೊಟ್ಟಿದ್ದರು B J P government. But ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಮುಷ್ಕರ ಮಾಡಲು ಸಿದ್ಧರಾದಾಗ ಮತ್ತೆ ಅದನ್ನೇ ಹೇಳ್ತಾ ಬಂದರು. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಂದಕ್ಕೆ ಮಾಡ್ತೀವಿ ಅಂತೇಳಿ. ಸೊ ಇವಾಗ ನೋಡಿದರೆ ಜನವರಿ ಒಂದು ಹೋಯಿತು, ಫೆಬ್ರವರಿ ಹೋಯಿತು. ಸೊ ಇವಾಗ ಎಲ್ಲರೂ ಮಾಡಬೇಕು, ನಾವು ಮುಷ್ಕರವನ್ನು ಮಾಡಬೇಕು ಅನ್ನುವಂಥ ಒಂದು ಚಿಂತೆಯಲ್ಲಿದ್ದಾರೆ. ಹಾಗಿದ್ರೆ ಯಾವಾಗ ಮಾಡ್ತಾರಂತ ನೋಡೋಣ. ಸೊ ಸಚಿವರು ರಾಮಲಿಂಗಾರೆಡ್ಡಿಯವರು ಗಮನಿಸಬೇಕಿದ್ನೆಲ್ಲ, ಇವರ ಸಹನೆ ಕಟ್ಟೆ ಒಡೆಯುವುದರೊಳಗಡೆ ಒಂದು ಡಿಸಿಷನ್ಗೆ ಬರಬೇಕು. ಇಲ್ಲ ಅಂತಂದರೆ ಇವರೇನಿದ್ದಾರಲ್ಲ ಎಂಪ್ಲಾಯೀಸ್, ಇವಾಗ ಇವರೇ ನಮ್ಮ ದೇಶದ ನಡೆಸುವಂತಹ ಚಾಲಕರು. ಸೊ ಇವರಿಂದನೇ ದೇಶ ನಡೀತದೆ. ಸೊ ಟ್ರಾನ್ಸ್ಪೋರ್ಟ್ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಅವಶ್ಯಕ, ಅತ್ಯವಶ್ಯಕ. ಸೊ ಇವರಿಲ್ಲಾಂದರೆ ನಡೆಯಲ್ಲ. ಹಾಗಾಗಿ ಸಹನೆ ಕಟ್ಟೆ ಒಡೆಯುವುದರ ಒಳಗಡೆ ಇವರಿಗೆ ಒಂದು ನ್ಯಾಯವನ್ನು ಕೊಡಿಸಿ, ಇಲ್ಲಾಂದರೆ ಇವರು ತೀವ್ರ ಮುಷ್ಕರವನ್ನು ಮಾಡ್ತಾರೆ. ಸೊ ನೌಕರಿಗೆ ಈ ಸಲ ಬೇಡಿಕೆ ಇದೆ, ಹದಿನೈದು ಪರ್ಸೆಂಟ್ ವೇತನದಲ್ಲಿ ಜಾಸ್ತಿ ಆಗಬೇಕು ಅಂತ. ಹಾಗಿದ್ರೆ ಡಿಸೆಂಬರ್ ಮೂವತ್ತೊಂದರಲ್ಲಿ ಹೇಳಿದರು ಮುಂದಿನ ಬಜೆಟ್ನಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದರು. ಇವಾಗ ಕಾದು ನೋಡಬೇಕು. ಇವರ ಮುಷ್ಕರ ಯಾವಾಗ ನಡೀತದೆ ಅಂದರೆ ಮಾರ್ಚ್ ಏಳಕ್ಕೆ ಮಾರ್ಚ್ ಏಳಕ್ಕೆ ಬಜೆಟ್ ನಡೀತದೆ. ಸೊ ಬಜೆಟ್ನಲ್ಲಿ ಅದರ ಮೇಲೆ ತೀರ್ಮಾನ ಆಗ್ತದೆ ಮುಷ್ಕರ ಆಗಬೇಕು ಅಥವಾ ಬೇಡವೋ. ಈ ಬಜೆಟ್ನಲ್ಲಿ ಇವ್ರಿಗೇನಾದರೂ ಏಳನೇ ವೇತನದ ಆಯೋಗದ ಪ್ರಕಾರ ಇವರಿಗೆ ಹದಿನೈದು ಪರ್ಸೆಂಟ್ ವೇತನವನ್ನು ಜಾಸ್ತಿ ಮಾಡ್ತಾರಾ ಅಥವಾ ಇಲ್ವಾ ಅಂಥೇಳಿ ಎಲ್ಲರೂ ಕೂಡ ಕಾದು ನೋಡಬೇಕಿದೆ. ಸೊ ಇದ್ರ ಬಗ್ಗೆ ನಿಮ್ಮದೇನಾದರೂ ಅನಿಸಿಕೆ ಮತ್ತು ಏನಾದರೂ ಹೇಳಬೇಕನ್ಸತ್ತಂದರೆ ನಮ್ಮೊಂದಿಗೆ ಹಂಚ್ಕೋಬೋದು, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಎಲ್ಲರಿಗೂ ಕೂಡ ಸ್ನೇಹಿತರೆ ಧನ್ಯವಾದಗಳು.